ಇದು ರಾಜ್ಯ ಕಾಂಗ್ರೆಸ್ ಕುರ್ಚಿ ದಂಗಲ್ನ ಎಕ್ಸ್ಕ್ಲೂಸಿವ್ ಸುದ್ದಿ. ಬೆಳಗಾವಿಯಲ್ಲಿ ನಾಯಕತ್ವ ಬದಲಾವಣೆಯ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಕುರ್ಚಿ ದಂಗಲ್ನ ಎಕ್ಸ್ಕ್ಲೂಸಿವ್ ಸುದ್ದಿ ಹೊತ್ತು ಬಂದಿದ್ದೀವಿ Asianet Suvarna News. ಬೆಳಗಾವಿಯಲ್ಲಿ ನಾಯಕತ್ವ ಬದಲಾವಣೆಯ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಅಧಿವೇಶನದಲ್ಲಿ ರಾಜ್ಯ ನಾಯಕತ್ವ ಬದಲಾವಣೆಯ ಕಂಪನ ಕಂಡು ಬರ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಕುರ್ಚಿ ದಂಗಲ್ನ ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. ಅಧಿವೇಶನದಲ್ಲಿ ರಾಜ್ಯ ನಾಯಕತ್ವ ಬದಲಾವಣೆಯ ಕಂಪನ ಕಂಡು ಬರ್ತಾ ಇದೆ. ನಾಯಕತ್ವ ಬದಲಾವಣೆ ಜೊತೆಗೆ ನಾಟಿಕೋಳಿ ಪಾಲಿಟಿಕ್ಸ್ ಚರ್ಚೆ. ಸ್ಪೀಕರ್ ಕಚೇರಿಯಲ್ಲಿ ನಾಟಿ ಕೋಳಿ ಬಗ್ಗೆ ಪ್ರಸ್ತಾಪಿಸಿದ್ರು ಆರ್ ಅಶೋಕ್. ಯಾಕೆ ಸಣ್ಣಗಾಗಿದ್ದೀಯಲ್ಲ ಅಂತ ಅಶೋಕ್ರನ್ನ ಸಿಎಂ ಕೇಳಿದ್ದಾರೆ. ನಾನು ನಾಟಿ ಕೋಳಿ ತಿನ್ನೋದು ಬಿಟ್ಟಿದ್ದೀನಿ ಸಾರ್ ಅಂತ ಅಶೋಕ್ ಉತ್ತರ ಕೊಟ್ಟಿದ್ದಾರೆ, ಟಾಂಗ್ ಕೊಟ್ಟಿದ್ದಾರೆ. ಹಾಗೆಲ್ಲ ತಿನ್ನೋದು ನಿಲ್ಲಿಸ್ಬೇಡ, ಏನೂ ಆಗಲ್ಲ, ತಿನ್ನಬೇಕು ಅಂತ ಸಿದ್ದರಾಮಯ್ಯ ಅವರ ಎಂದಿನ ಸ್ಟೈಲ್ನಲ್ಲೇ ಮತ್ತೆ ಮಾತಾಡಿದ್ದಾರೆ. ಡಿಕೆಶಿ ಬಣದಿಂದಲೂ ನಾಯಕತ್ವದ ಬಗ್ಗೆ ಬಿಜೆಪಿ ನಾಯಕರು ವಿಚಾರಿಸಿದ್ದಾರೆ. ಇವತ್ತು ವಿಧಾನಸಭಾ ಕಲಾಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಗೈರಾಗಿದ್ರು. ಡಿಕೆಶಿ ಬಣದಲ್ಲಿದ್ದ ಶಾಸಕರನ್ನ ಬಿಜೆಪಿ ನಾಯಕರು ಕೆದಕೋ ಪ್ರಯತ್ನ ಮಾಡಿದ್ರು. ಇನ್ನು ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಬಗ್ಗೆನೂ ಜೋರಾಗಿ ಚರ್ಚೆ ಆಗ್ತಾ ಇದೆ. ಬ್ರೇಕ್ಫಾಸ್ಟ್, ಶಾಸಕರ ದಿಲ್ಲಿ ಪರೇಡ್ ಎಲ್ಲದರ ಬಗ್ಗೆ ಜೋರು ಚರ್ಚೆ ಆಗ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯ ಹೊಸದಾಗಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಈ ಅವಧಿಗೆ ಸಿದ್ದರಾಮಯ್ಯ ಅವರೇ ಸಿಎಂ ಕಂಟಿನ್ಯೂ ಆಗ್ತಾರೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಬೆಳಗಾವಿಯಲ್ಲೇ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾಯಕತ್ವ ಬದಲಾವಣೆ ಜೊತೆಗೆ ನಾಟಿಕೋಳಿ ಪಾಲಿಟಿಕ್ಸ್ ಚರ್ಚೆ. ಸ್ಪೀಕರ್ ಕಚೇರಿಯಲ್ಲಿ ನಾಟಿ ಕೋಳಿ ಬಗ್ಗೆ ಪ್ರಸ್ತಾಪಿಸಿದ್ರು ಆರ್ ಅಶೋಕ್. ಯಾಕೆ ಸಣ್ಣಗಾಗಿದ್ದೀಯಲ್ಲ ಅಂತ ಅಶೋಕ್ರನ್ನ ಸಿಎಂ ಕೇಳಿದ್ದಾರೆ. ನಾನು ನಾಟಿ ಕೋಳಿ ತಿನ್ನೋದು ಬಿಟ್ಟಿದ್ದೀನಿ ಸಾರ್ ಅಂತ ಅಶೋಕ್ ಉತ್ತರ ಕೊಟ್ಟಿದ್ದಾರೆ, ಟಾಂಗ್ ಕೊಟ್ಟಿದ್ದಾರೆ. ಹಾಗೆಲ್ಲ ತಿನ್ನೋದು ನಿಲ್ಲಿಸ್ಬೇಡ, ಏನೂ ಆಗಲ್ಲ, ತಿನ್ನಬೇಕು ಅಂತ ಸಿದ್ದರಾಮಯ್ಯ ಅವರ ಎಂದಿನ ಸ್ಟೈಲ್ನಲ್ಲೇ ಮತ್ತೆ ಮಾತಾಡಿದ್ದಾರೆ. ಡಿಕೆಶಿ ಬಣದಿಂದಲೂ ನಾಯಕತ್ವದ ಬಗ್ಗೆ ಬಿಜೆಪಿ ನಾಯಕರು ವಿಚಾರಿಸಿದ್ದಾರೆ. ಇವತ್ತು ವಿಧಾನಸಭಾ ಕಲಾಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಗೈರಾಗಿದ್ರು. ಡಿಕೆಶಿ ಬಣದಲ್ಲಿದ್ದ ಶಾಸಕರನ್ನ ಬಿಜೆಪಿ ನಾಯಕರು ಕೆದಕೋ ಪ್ರಯತ್ನ ಮಾಡಿದ್ರು. ಇನ್ನು ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಬಗ್ಗೆನೂ ಜೋರಾಗಿ ಚರ್ಚೆ ಆಗ್ತಾ ಇದೆ.
ಬ್ರೇಕ್ಫಾಸ್ಟ್, ಶಾಸಕರ ದಿಲ್ಲಿ ಪರೇಡ್ ಎಲ್ಲದರ ಬಗ್ಗೆ ಜೋರ ಚರ್ಚೆ ಆಗ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯ ಹೊಸದಾಗಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಈ ಅವಧಿಗೆ ಸಿದ್ದರಾಮಯ್ಯ ಅವರೇ ಸಿಎಂ ಕಂಟಿನ್ಯೂ ಆಗ್ತಾರೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಬೆಳಗಾವಿಯಲ್ಲೇ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.